ಪಾರ್ವತಿಯ ಅವಸ್ಥೆ.
ನಿಮ್ಮ ಈಶ್ವರನಿಗಿಂತ ಆದೀತು.
ನೋಡು ಕಣ್ಣು. ಮತ್ತೊಬ್ಬನಿಗೆ ಬಿಟ್ಟು ಕೊಡುವಂತಹ ತ್ಯಾಗಶೀಲರಿರುವುದು ಯಾರು ಅಂತ ಕೇಳಿದ್ರೆ ಅದು ಗಂಡು ಮಕ್ಕಳು.
ಅಬ್ಬಬ್ಬಬ್ಬಬ್ಬಬ್ಬ, ಎಂತದ್ದು? ಏನುಂಟಂತದ್ದು ಪ್ರಕರಣ?
ತಾನು ಪ್ರೀತಿಸಿದಂತಹ ಹುಡುಗಿ ಮತ್ತೊಬ್ಬನ ಹೆಂಡತವನ್ನೇ ತಿಂದು, ಗಂಡನಿಗೆ ಸ್ವಲ್ಪ ಸ್ವಲ್ಪವೇ ವಿಷ ಕೊಟ್ಟು ಕೊಲೆ ಮಾಡುವುದು ನಿನ್ನಂತ ಹೆಂಡತರು.
ಹಾ. ತಿಂದು. ಹಾ. ನನಗೆ ಎಂತದ್ದು ಆಗುದಿಲ್ಲ, ಆಗುದಿಲ್ಲ. ನಾನು ಮೂರನೇವಳ ಅಲ್ಲ ಅನ್ನುವುದಕ್ಕೆ ಶಾಸ್ತ್ರದ ವಾಕ್ಯದಲ್ಲಿ ನಾನು ನಿಮಗೆ ಹೇಳ್ತೇನೆ.
ಹೇಗೆ?
ಪುರುಷನಾದವನು ಪೂರ್ಣನಾಗುವುದು ಯಾವಾಗ?
ಯಾವಾಗ?
ವಿವಾಹಾದಿ ಸಂಸ್ಕಾರವಾದ ಬಳಿಕ ಅಲ್ವಾ?
ಆ. ಆ.
ವಿವಾಹ ಆಗುವಲ್ಲಿಯವರೆಗೆ ಅವನು ಪೂರ್ಣನಾಗಿರುವುದಿಲ್ಲ.
ಆ. ಆ.
ಈಗ ಲೋಕದಲ್ಲಿ ಒಂದು ಅರ್ಧನಾರೀಶ್ವರ ತತ್ವ ಅಂತ ಉಂಟು.
ಆ.
ಲೋಕದಲ್ಲಿ ಒಂದು ಅರ್ಧನಾರೀಶ್ವರ ತತ್ವ ಅಂತ ಉಂಟು.
ಆ.
ಅದು ಹೇಗೆ?
ಹೇಗೆ?
ಅಂದ್ರೆ ಈಗ ನನ್ನನ್ನೊಂದು ಪಾರ್ವತಿ ಅಂತ ತಿಳಿದ್ರೆ,
ಆ. ಯಬಾ, ಪಾರ್ವತಿಯ ಅವಸ್ಥೆ.
ನಿಮ್ಮ ಈಶ್ವರನಿಗಿಂತ ಆದೀತು.
ನೋಡು ಕಣ್ಣು.
ಓ, ಮುಕ್ಕಣ್ಣು ಗೊತ್ತಾಗಿದೆ.
ಆ.
ಹಾಗಲ್ಲ, ನಿಮ್ಮನ್ನು ಈಶ್ವರ ಅಂತ ನಾನು ಮೇಲೆ ಇಟ್ಟದ್ದು, ನೀವು ಈಶ್ವರ ಅಂತ ಹೇಳಿದ್ದಲ್ಲ.
ನೀನು ಮೇಲೆ ಇಡದಿದ್ರೆ ನಾನು ಬೇಕಾದಷ್ಟು ಉದ್ದ ಇದ್ದೇನೆ, ಮೇಲೆ ಇಡುದು.
ಅಂದ್ರೆ ನಿಮ್ಮ ಪೂರ್ಣತೆಗೆ ಕಾರಣವಾದಂತಹ ನಾನು ಅನ್ಯಳಾಗುವುದಿಲ್ಲ.
ಆ.
ನನ್ನಲ್ಲಿ ವಿಷಯ ಹೇಳಬೇಕಾಗ್ತದೆ.
ಹೇಳುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ನಲ್ಲ.
ಈಗ ಹೇಳುವುದೇ ಇಲ್ಲ ಅಂತ ಅಷ್ಟು ಹಠ ಏನು?
ನನ್ನ ಪ್ರಾಣಕ್ಕೆ ಘಾತವಾಗ್ತದೆ ಅಂತ.
ನನಗೆ ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ ಬೇಕು.
ಹಠಮಾರಿಯಲ್ಲಿ ಪತಿವ್ರತೆಗನಿಸದೆ. ಹಠಮಾರಿಯಲ್ಲಿ ಪತಿವ್ರತೆಗನಿಸದೆ ಕುಟುಕಿತವ ಚಿದವಿ ಪಟುತನ ದೋರದೆ ತೊಲಗಿ ಪುರದಿಯು ದಿಟವೀಗಲೇ ಪುರದಿ.
ಹೇಳಿ ಹೇಳಿ ನೀವು ಹೇಳದಲ್ಲಿ ಹೋಗ್ತೀನಿ ನಾನು.
ಹೊಟ್ಟೆ ಬಾಯಿ, ಹೊಟ್ಟೆ ಬಾಯಿ ಮುಚ್ಚು, ಬಾಯಿ ಮುಚ್ಚು.
ಏನು ಬಾಯಿ ಮುಚ್ಚುವುದು?
ಒಂದು ಮುಚ್ಚಿರು ಹೊರಗೆ ಬಂತು ಅಂತಾದ್ರೆ ಬಾಯಿಯೊಳಗಿರುವ ಹಲ್ಲೆಲ್ಲ ನೆಲದ ಮೇಲೆ ಎದ್ದಿತ್ತು.
ಹಾ ಹಾ. ನೋಡುವ, ನೀವು ನನ್ನ ಬಾಯಿಯ ಹಲ್ಲನ್ನು ಉದುರಿಸಿದ ಪೌರುಷ ಇದಕ್ಕಿಂತ ಮೊದಲು ನೋಡ್ಲಿಲ್ವ ನಾನು?
ಏನಂತ ಭಾವಿಸಿದ್ದಿ?
ಏನು ಅಂತ ಭಾವಿಸ್ಬೇಕು?
ಹೆಣ್ಣು ಪತಿವ್ರತ ಆಗಿರ್ಬೇಕು.
ಹಾ.
ನೀನೇನೇ ಹೇಳ್ತಾ ಇರುವುದು?
ಏನು?
ನನ್ನ ಸತ್ರು ತೊಂದ್ರೆ ಎಲ್ಲ ಗುಟ್ಟು ಗೊತ್ತಾಗಬೇಕು.
ಹಾ ಹಾ, ಮತ್ತೆ
ನೀನು ಪತಿವ್ರತ ಅಲ್ಲ, ನೀನು ಪತಿ ಕೊರತೆ.
ನಾನು ಕೊರತೆ, ನಾನು ಕೊರತೆ, ನನಗೇನಾದ್ರಲ್ಲಿ ಬೇಸರ ಇಲ್ಲ.
ಹ? ಹ.
ಆದ್ರೆ ನಾನು ಹೇಳುವುದೇನು ಗೊತ್ತಾ?
ಏನು?
ನಿಮ್ಮದು ಅಂತ ಹೇಳುವುದಲ್ಲ, ಗಂಡಸು ಜಾತಿಯ ಪ್ರಕರಣ ನಾನು ಹೇಳಿ ಏನು?
ಹಾ. ಬೇಡ, ನನ್ನ ಒಬ್ಬನ ಬಗ್ಗೆ ಹೇಳು, ಗಂಡಸು ಜಾತಿಯ ಬಗ್ಗೆ ಹೇಳಬೇಡ.
ಏನು ಬೇಡ? ಹಾ ಹಾ, ಹೇಳಿ ಏನು ನಾನು?
ಯಾರು ಗಡಿಬಿಡಿ ಮಾಡಬೇಡಿ, ಗಂಡಸರು ಯಾರು ಮಾತಾಡಬೇಡಿ.
ಯಾರು ಯಾರು?
ನಿಮ್ಮ ಪ್ರತಿನಿಧಿಯಾಗಿ ನಾನಿದ್ದೇನೆ, ನಾನು ಮಾತಾಡ.
ಹಾ, ಆಯ್ತು ಆಯ್ತು, ಪ್ರತಿನಿಧಿಯಾಗಿ ಬಂದವರ ಮುಖಕ್ಕೆ ಮಸಿ ಬಳಿತೇನೆ ನಾನು.
ಆ ಬಸ್ ಬಲಿ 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 ಹೇಳು, ಬೊಗಳು.
ಹೇಳ್ತೇನೆ ನಾನು, ಹೇಳ್ತೇನೆ ನಾನು. ನಿಮ್ಮ ಗುಟ್ಟೆ ಬಿಟ್ಟು ಕೊಡ್ತೇನೆ. ಇವತ್ತಿನ ದಿವಸ ನೀವು ಓಲಗದಲ್ಲಿ ಕುಳಿತಿದ್ರಿ, ಯಾರೋ ಒಬ್ಬಳು ಸ್ಫುರದ್ರೂಪಿಣಿ ಹೆಣ್ಣು ಬಂದಿದ್ದಾಳೆ.
ಹಾ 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 ಹಾ.
ಹಿಡ್ಕೊಳ್ಳುವುದು ಹೆಂಡತಿಯ ಕೈಯನ್ನು, ನೆನಪು ಮಾಡುವುದು ಅವಳ ಮುಖವನ್ನು, ನೀವು ನಗೆಯಾಡುವುದು ಅವಳಿಗೆ ಬೇಕಾಗಿ ಅಲ್ವಾ ಹೇಳಿ, ಅಲ್ವಾ ಹೇಳಿ ನೀವು?
ನಾಳೆಯಿಂದ ಒಂದು ಕೆಲಸ ಮಾಡು, ನನಗೆ ಚಾಮರ ಬೀಸುವುದಕ್ಕೆ ಹೆಣ್ಣು ಮಕ್ಕಳು ಬೇಡ, ಗಂಡು ಮಕ್ಕಳನ್ನು ನೇಮಿಸು.
ಏನಂತ? ಮತ್ತೆ?
ನಿನ್ನ ಆತ್ಮಕ್ಕೆ ಒಂದು ಆ ವಿಭಾಗದಲ್ಲಿ ಆದ್ರೂ ಶಾಂತಿ ಸಿಗ್ಲಿ.
ಹಾ, ಇದು ವಿಷಯದು.
ಹಾ.
ಚಾಮರ ಬೀಸುವಳನ್ನು ಕೆಲಸದಿಂದ ತೆಗೆಯುವುದು ಅವಳಂತಪುರಕ್ಕೆ. ಇದು ನಿಮ್ಮದು ಒಳಗಿನ ಬೇರೆ ಅವಳೊಟ್ಟಿಗೆ ನಿಮ್ಮದು ಹೊಸ ಸಂಸಾರ ಮಾಡ್ತೀರಿ.
ಅಯ್ಯೋ, ನಿನ್ನದು ಅಂತಲ್ಲ, ನಿಮಗೆ ಹೆಣ್ಣು ಜಾತಿಗೆ,
ಮತ್ತೆ ಎಂತದ್ದು ಹೆಣ್ಣು
ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ನಾನು ಹೇಳ್ತೇನೆ.
ಹೆಣ್ಣು ಜಾತಿ, ಹೆಣ್ಣು ಮಕ್ಕಳು ಯಾರು ಗಡಿಬಿಡಿ ಆಗಬೇಡಿ.
ಯಾರು ಗಡಿಬಿಡಿ ಆಗ್ಲಿಲ್ಲ.
ನಾನಿದ್ದೇನೆ ಪ್ರತಿನಿಧಿ, ನಾನು.
ಹೌದಾ? ಆ ಪ್ರತಿನಿಧಿ, ನಿನ್ನ ಪ್ರತಿನಿಧಿಗೆ ಮೊದಲು ಮುಖಕ್ಕೆ ಏನಾದ್ರೂ ಬಿಸಾಡ್ತೇನೆ ನಾನು.
ನಮ್ಮದು ಸ್ತ್ರೀ ಸಂಘ. ಏನು ಅಂತ ನೋಡುವ, ನಮ್ಮದನ್ನು ಹೇಳಿ ನೋಡುವ, ಏನು ಅಂತ ಉಂಟು, ಏನುಂಟು
ಪ್ರತಿನಿಧಿಗೆ ಹೆಣ್ಣು ಜಾತಿಗೆ ಇರುವ ಸ್ವಭಾವ ಯಾವುದು ಬಲ್ಲೆಯ?
ಯಾವುದು
ಗಂಡನ ಎದುರಿಗೆ ತನ್ನ ಕೈ ಸಾಗುವುದಿಲ್ಲ ಅಂತ ಗೊತ್ತಾದಾಗ, ಗಂಡ ತನ್ನ ಮಾತನ್ನು ಕೇಳುವುದಿಲ್ಲ ಅಂತ ಗೊತ್ತಾದಾಗ, ಗಂಡನ ಮೇಲೆ ಸುಲಭವಾಗಿ ಹೊರಿಸುವಂತಹ ಹೊರೆ ಯಾವುದು ಕೇಳಿದ್ರೆ ಬೇರೆ ಹೆಣ್ಣಿನ ಜೊತೆಯಲ್ಲಿ ಕಟ್ಟಿಕೊಡುವುದು.
ಗೊತ್ತಾದ್ರೆ ಯಾವುದು? ನಮಗೆ ಗೊತ್ತಿದ್ದದನ್ನು ಹೇಳುವುದು ನಾವು.
ನಿನಗೆ ಗೊತ್ತಿದ್ದದ್ದು ಎಂತದವು?
ಮತ್ತೆ ಏನು ಅಂತ ಹೇಳಿದ್ದಾರೆ?
ಅದಕ್ಕೆ ಬಲ್ಲವರು ಹೇಳಿದ್ದು, ಜೀವನದಲ್ಲಿ ಯಾವ ಗ್ರಂಥವನ್ನಾದರೂ ಓದಿ ಮುಗಿಸಬಹುದು, ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸಬಹುದು, ಜೀವನದ ಕೊನೆಯವರೆಗೆ ಮುಗಿಸಲಾಗದ ಪುಸ್ತಕ ಯಾವುದು ಅಂತ ಕೇಳಿದ್ರೆ ಅದು ಹೆಂಡತಿ.
ಆ
ಅದರಲ್ಲಿ ನಾನಿನ್ನು ಪ್ರಾಸ್ತಾವಿಕದಲ್ಲಿದ್ದೇನೆ.
ಮುಗೀತು. ಏನು ಯಾರು ಹೇಳಿದ್ದು ಮುಗೀತು ಅಂತ? ಮುಗಿಲಿಲ್ಲ.
ಮತ್ತೆ
ಹೆಂಡತಿಯಾದ್ರೂ ಓದಿ ಮುಗಿಸಲಾಗದ ಪುಸ್ತಕ, ಆದ್ರೆ ಗಂಡಸಿನಾಗಿ ಗೀಚಿದ ಪುಸ್ತಕ ಅಲ್ಲ, ಆಯ್ತಾ?
ಈಗ ಗೀಚಿನ ಪುಸ್ತಕವನ್ನು ಏನು ಮಾಡ್ತಾರೆ?
ಹರಿದು ಬಿಸಾಕ್ತಾರೆ.
ಬಿಸಾಡು ಬಾ, ಬಿಸಾಡು.
ಇದನ್ನು ಹರಿದು
ನನ್ನನ್ನು ಬಿಸಾಡಿದ್ರೆ ಅಳಿಸಿ ಹೋಗುವುದು ನಿನ್ನ ಸಿಂಧೂರ, ಅದು ಆಲೋಚನೆ ಮಾಡುವ ಮೊದಲು.
ಅಯ್ಯಯ್ಯಯ್ಯಯ್ಯ, ನೀವು ಅಷ್ಟೆಲ್ಲ ಮೇಲೆ ಇಡ್ಬೇಕಂತಿಲ್ಲ.
ಮತ್ತೆ
ನಾನೇನು ಬೀದಿಯಲ್ಲಿ ನಿಂತು ಮಾತಾಡುವುದಲ್ಲ,
ನಿನ್ನ ಅಪ್ಪನ ಮನೆಯಲ್ಲಿ ಕೂತು ಮಾತಾಡುವುದು ಅಲ್ಲ, ನನ್ನ ಮನೆ ಇದು.
ಇದು ನನ್ನ ಮನೆ.
ನಿನ್ನ ಮನೆ ಅಂಬಟಕಾಯಿ, ನನ್ನ ಮನೆ.
ಹೇಗೆ ಅಲ್ಲಿ? ಹೌದು ಹೌದು, ನಿಮಗೆ ಶಾಸ್ತ್ರ ಗೊತ್ತಿಲ್ಲ.
ಮತ್ತೆ ಯಾವುದು ಶಾಸನ?
ನಿಮಗೆ ಲೋಕದ ಯಾವುದೇ ಗಂಡು ಮಕ್ಕಳಿಗೂ ಮನೆ ಇಲ್ಲ.
ನೀನು ವೈಕುಂಠ ಲೋಕದ ತತ್ವವನ್ನೆಲ್ಲ ಇಲ್ಲಿಗೆ ತರುವುದು ಬೇಡ.
ಇಲ್ಲ, ಮನೆ ಇರುವುದು ಹೆಂಡತಿಯರಿಗೆ ಗೊತ್ತುಂಟ ನಿಮಗೆ? ಅಂದ್ರೆ ಮದುವೆ ಮಾಡಿ ಕೊಡುವಾಗ ಅಪ್ಪ ಹೇಳುವುದೇನು?
ಹೇಗೆ?
ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಮಗಳೇ, ಇನ್ನು ನಿನಗೆ ಈ ಮನೆ ಇಲ್ಲ, ನಿನಗೆ ಆ ಮನೆ ಅಂತ ಹೇಳುವುದು ಅದು ಹೌದಾ?
ಹೌದು, ಅದು ಸರಿ ಇದ್ರೆ ಗೃಹ ಮುಚ್ಚದೆ, ಇಲ್ಲದಿದ್ರೆ ನಿನಗೂ ಗೃಹ ಮುಚ್ಚುವುದೇ.
ಗೃಹಿಣಿ ಗೃಹ ಮುಚ್ಚತೆ. ಅಬ್ಬಬ್ಬಬ್ಬ, ಯಾಕೆ ಮತ್ತೆ
ಯಾಕೆ ಅಷ್ಟನ್ನೇ ಹೇಳಿದ್ರೆ ಸಾಕಾಗುವುದಿಲ್ಲ. ಮದುವೆ ಮಾಡಿಕೊಡುವಾಗ ತಂದೆಯಾದವ ಹೇಳುವುದು, ಇನ್ನು ಮುಂದೆ ನಿನಗೆ ಜೀವನದಲ್ಲಿ ತ್ರಿಕರಣ ಪೂರ್ವಕವಾಗಿ ಕಾಯ ವಾಚ ಮನಸ ಗಂಡನನ್ನೇ ಸೇವಿಸಬೇಕು.
ಏನು ಅಂತ? ಹೌದು.
ಯಾವುದೇ ಒಂದು ವಿಭಾಗದಲ್ಲಿ ಕೇವಲ ಮನಸ್ಸು ಮನಸ್ಸು ಒಂದಾಗದೆ ದೇಹ ದೇಹ ಒಂದಾದ್ರೆ ಅದು ಗಂಡ ಹೆಂಡತಿ ಅಂತ ಆಗುವುದಿಲ್ಲ.
ಅಬ್ಬಬ್ಬ, ಅಷ್ಟೇನು ಇಲ್ಲ.
ಮತ್ತೆ
ನಿಮಗೆ ಕಾಯೇನ ವಾಚ ಮನಸ್ಸ ಕೇಳ್ತೀರಿ, ನಮ್ಮ ಮನಸ್ಸಿಗೆ ಒಂದು ದಿವಸ ಆದ್ರೂ ನಿಮಗೆ ಸಂತೋಷ ಆಗುವಾಗ ವ್ಯವಹಾರ ಮಾಡ್ತೀರಾ ಹೇಳಿ?
ನಿನ್ನ ಮನಸ್ಸಿಗೆ ಯಾವ ದಿವಸವೂ ಸಮಾಧಾನ ಆಗುದಿಲ್ಲ. ಅದಕ್ಕೆ ನಾನೆಂತ ತಾಯುವುದು?
ಮತ್ತೆ ಅಯ್ಯೋ ದೇವ್ರೆ, ಏನು ನನಗೆ ಇದೊಂದು ಮನೆ ಮಾತ್ರ ಅಂತ ಭಾವಿಸಿಕೊಂಡಿದ್ದೀರಾ ನೀವು?
ನಿನಗೆ ಬೇರೆ ಎಲ್ಲಿಗೆ ನಾನು ಕುತ್ತಿಗೆಗೆ ಯಾಕೆ ದುಡಿದ್ರೆ ಅದು ಅವರೊಟ್ಟಿಗೆ ಹೋಗ್ಬೇಕಷ್ಟೇ.
ನನಗೆ ಎಂತದ್ದು ಒಟ್ಟಿಗೆ ಹೋಗುದು, ಎಂತದ್ದು ಒಟ್ಟಿಗೆ ಹೋಗುದು? ನನಗೆ ಮನೆ ಇಲ್ಲ ಅಂತ ಭಾವಿಸಬೇಡಿ.
ಮತ್ತೆ
ನನ್ನ ಮಗಳು ಕೈಕೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದೆನು ನಾನು.
ನನ್ನ ಮಗಳ ಕೈಗೆ ಸಾಕೇತ ಸಾಮ್ರಾಜ್ಞಿ ನನ್ನನ್ನು ಮದುವೆ ಆಗುವಾಗ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ್ದ ನಿನ್ನ ಮಗಳನ್ನು.
ಹೌದು, ನಾನು 9 ತಿಂಗಳು ಹೊತ್ತಿದ್ದೇನೆ, 10ನೇ ತಿಂಗಳಿಗೆ ಹೆತ್ತಿದ್ದೇನೆ.
ಅದಕ್ಕೆ ಕಾರಣ ನಾನು, ಅಪ್ಪ ನಾನು ಅಂತ.
ನೋವಿಗಾಗಿ ಕಹಿ ಕುಡಿದಿದ್ದೇನೆ, ಲೇಹ ತಿಂದಿದ್ದೇನೆ ಗೊತ್ತು.
ನಾನು ಕೂಡ ಸುಮ್ಮನೆ ಇರ್ಲಿಲ್ಲ.
ಏನ್ ಮಾಡಿ?
ಕಷಾಯ ಕಷಾಯ ಕುದಿಸಿ ಕೊಟ್ಟಿದ್ದೇನೆ, ಲೇಹ ಅರ್ದಿದ್ದೇನೆ, ಅದು ಗೊತ್ತುಂಟಾ?
ನೀವು ಲೇಹ ಅರ್ದು ಕೊಡುವಾಗ ಇವಳು ಸತ್ರೆ ಸಾಯ್ಲಿಕ್ಕೆ ಕೊಟ್ಟದ್ದು ಹೌದಲ್ವಾ ಹೇಳಿ ನೀವು?
ಹಾ, ಆಗಲೂ ಸಾಯಿಲ್ಲಲ್ಲ ನೀನು.
ನಾನು ಸಾಯ್ಲಿಕ್ಕೆ ಕಾಯ್ತಾ ಇದ್ದೀರಾ ನೀವು?
ಇಷ್ಟು ಮಾತಾಡ್ತೀನಿ ಅಂತ ಗೊತ್ತಿರ್ತಿದ್ರೆ ಆಗಲೇ ಆ ಲೇಹದ ಜೊತೆಯಲ್ಲಿ ಸ್ವಲ್ಪ ಸುಣ್ಣದ ನೀರು ಮಿಶ್ರ ಮಾಡ್ತಿದ್ದೆ, ಆಗಲೇ ಹೋಗ್ತಿತ್ತು.
ಏನ ಆಯ್ತಲ್ಲ, ಇನ್ನು ಮನೆಯಲ್ಲಿ ಒಂದು ನೆಮ್ಮದಿಯಲ್ಲಿ ಮಲಗಲಿಕ್ಕೆ ಗೊತ್ತುಂಟ?
ಹಾ ಹಾ,
ಕಲ್ಲು ಹುತ್ತಾಕಿ ಕೊಲ್ಲುವ ಜನ ಇದು.
ನೀನು ಆ ಬಗ್ಗೆ ಆಲೋಚನೆ ಮಾಡಬೇಡ. ಒಬ್ಬಳನ್ನು ಪ್ರೇಮಿಸಿದೆ ಅಂತ ಗೊತ್ತಾದ್ರೆ ಮತ್ತೊಬ್ಬನಿಗೆ ಬಿಟ್ಟು ಕೊಡುವಂತಹ ತ್ಯಾಗಶೀಲರಿರುವುದು ಯಾರು ಅಂತ ಕೇಳಿದ್ರೆ ಅದು ಗಂಡು ಮಕ್ಕಳು.
ಅಬ್ಬಬ್ಬಬ್ಬಬ್ಬ, ಎಂತದ್ದು? ಏನುಂಟಂತದ್ದು ಪ್ರಕರಣ?
ತಾನು ಪ್ರೀತಿಸಿದಂತಹ ಹುಡುಗಿ ಮತ್ತೊಬ್ಬನ ಹೆಂಡತಿ ಅಂತ ಗೊತ್ತಾದ್ರೆ ಅವಳ ತಂಟೆಗೆ ಹೋಗದೆ ಸುಮ್ಮನಿರುವವರು ಯಾರು ಅಂತ ಕೇಳಿದ್ರೆ ಗಂಡು ಹುಡುಗರು ಮಾತ್ರ.
ಅಯ್ಯೋ ಅಯ್ಯೋ, ನಿಮ್ಮ ಪ್ರೇಮ ಪ್ರಕರಣ ಕಂಡಿದ್ದೇನೆ.
ಗಂಡನ ಜೊತೆಯಲ್ಲೇ ಇದ್ದು ಗಂಡನ ಅನ್ನವನ್ನೇ ತಿಂದು ಗಂಡನಿಗೆ ಸ್ವಲ್ಪ ಸ್ವಲ್ಪವೇ ವಿಷ ಕೊಟ್ಟು ಕೊಲೆ ಮಾಡುವುದು ನಿನ್ನಂತ ಹೆಂಡತಿಯವರು.
ಇದ್ದು ತಿಂದು ಅಲ್ಲಿ ಎಂತದ್ದು? ಯಾರು ಹೆಂಡತಿಯರು ಕೊಲ್ಲುವುದು ಅಲ್ಲ.
ಮತ್ತೆ ಹಾ ಯಾವುದು?
ಇನ್ನು ಪ್ರಕರಣ ಉಂಟು. ಮುಕ್ತ ಮನಸ್ಸಿನ ಹೆಣ್ಣು ಮಕ್ಕಳನ್ನು ಮೋಸದ ಪ್ರೀತಿಯ ಬಲೆಗೆ ಬೀಸಿ ಎಲ್ಲೆಲ್ಲಿಗೋ ಕೊಂಡು ಹೋಗಿ ಕೊನೆಗೆ ಸಿಕ್ಕುವಾಗ 52 62 ತುಂಡು ಮಾಡಿರುವುದು ಗಂಡು ಮಕ್ಕಳು.
ಹಾ ಹಾ ಹಾ, ನಿನಗೆ ಪ್ರೀತಿ ಮಾಡುವಾಗ ಜಾತಿ ಯಾವುದು ಅಂತ ನೋಡ್ಲಿಕ್ಕೆ ಸಂಕಟವ? ನಿನ್ನನ್ನು 52 ಅಲ್ಲ, 122 ತುಂಡು ಮಾಡುದು.
ಓಹೋ, ನಮ್ಮನ್ನು ಅಷ್ಟು ಸುಲಭದಲ್ಲಿ ಸಿಕ್ಕುವ ಇದಲ್ಲ.
ಮತ್ತೆ ಹಾ,
ಏನು ಸಿಕ್ಲಿಕ್ಕೆ ಏನು, ನಾವೇನು ಹೆಣ್ಣು ಮಕ್ಕಳು ಗಟ್ಟಿದ್ದೇವೆ.
ನೀನು ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡಬೇಡ ಮಂದಾಕಿನಿ ಸುಮ್ಮನೆ.
ನೋಡು ನೋಡು, ನಿನ್ನ ಮಂದಾಕಿನಿ ಬದಲಾಗುವುದನ್ನು.
ಇದು ಪ್ರಸಂಗ ಯಾವುದು? ನಿನ್ನ ನಾಟಕ ಎಲ್ಲ ನಿಲ್ಲಿಸ್ತೇನೆ.
ಏ ಅಶ್ವಪತಿ,
ಅಶ್ವಪತಿ ನಿನ್ನ ಅಪ್ಪ.
ನನ್ನ ಅಪ್ಪನ ಮದುವೆ ಆದದ್ದ.
ಅಶ್ವಪತಿ ಅಶ್ವಪತಿ ಏಕವಚನ ಸ್ವಾಮಿ.
ನಿಮಗೆ ಮೂವತ್ತಿನ
ಪ್ರೀತಿಯಿಂದ.
ಎಂತದು ಪ್ರೀತಿ ಕರ್ಮವ? ಬಹುಶಃ ನಿಮ್ಮನ್ನು ಯಾರೋ ಕರೀತಾ ಇದ್ದಾರೆ ಕಾಣ್ಬೇಕಲ್ಲ ಸ್ವಾಮಿ. ದಯವಿಟ್ಟು ನಂಬಬೇಡಿ. ಹೆಣ್ಣು ಮಕ್ಕಳು ಪ್ರೀತಿಯಿಂದ ಕರೀತಾರೆ ಅಂತ ತನ್ನ ಹೆಸರು ಹಿಡಿದಾಗ ಭಾವಿಸಬೇಡಿ. ಅದು ಮದುವೆ ಆದ ಮೇಲೆ ಬೈಯುವುದಕ್ಕೆ ಅನುಕೂಲ ಆಗಲಿ ಅಂತ.
ನಿಮಗೆ ಬೈಯುವುದಲ್ಲ, ನಾನು ಏನೋ ಮಾಡ್ಬೇಕಿತ್ತು ಮತ್ತೆ.
ಮತ್ತೆ ಏನು ಮಾಡುವುದಲ್ಲ. ಯಾವಾಗ ನನ್ನ ಮಾತಿಗೆ ವಿರುದ್ಧವಾಗಿ ವ್ಯವಹರಿಸಿದೆಯೋ ನನ್ನ ಅಂತಃಪುರದಲ್ಲಿ ನಿನಗೆ ಸ್ಥಳ ಇಲ್ಲ.
ನಿಮ್ಮ ಅಂತಃಪುರದಲ್ಲಿ ಯಾರು ನಿಲ್ತಾರಂತ ಬೇಕಲ್ಲ.
ನೀನು ಒಳ್ಳೆಯ ಮಾತಿನಲ್ಲಿ ಹೋದ್ರೆ ಆಯ್ತು ಮಂದಾಕಿನಿ, ಇಲ್ಲದಿದ್ರೆ ನಿನಗೆ ಎಡದ ಕಾಲಿನಲ್ಲಿ ಮೆಟ್ಟುತ್ತಾರೆ ನಿನಗೆ.
ಏನು ಹೋಗದಿದ್ರೆ ಏನು ಮಾಡ್ತೀರಿ? ಮೆಟ್ಟುತ್ತೀರಿ, ನೀವು ಮೆಟ್ಟುತ್ತೀರಿ.
ಏನು ಮೆಟ್ಟದೆ? ಏನು ಮೆಟ್ಟದೆ?
ಹೆಂಡತಿಗೆ ಮೆಟ್ಟುವ ಗಂಡ ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾನೆ.
ಹಾ, ಅದು ಹಾಗೆ ಗಂಡನಿಗೆ ಬೆರಳು ತೋರಿಸುವ ಹೆಂಡತಿ ಬರುವ ಜನ್ಮದಲ್ಲಿ ಎಮ್ಮೆ ಆಗಿ ಹುಟ್ಟುದು.
ನಾನು ಹೆಮ್ಮೆ ಹೆಮ್ಮೆ ಆಗಿ ಹೆಮ್ಮೆ ನಿಮ್ಮಂತ ಹಂದಿಯೊಟ್ಟಿಗೆ ಸಂಸಾರ ಮಾಡ್ಲಿಕ್ಕಿಲ್ಲ.
ಹಾ ಹಾ ಹಾ, ಬಾ ಹೊಲಸು ಹುಡುಕುವ, ಬಾ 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 ಹೊಲಸು ಹುಡುಕಿಕೊಂಡು
ಹೆಂಡತಿಯ ಮೇಲೆ ಕೈ ಮಾಡ್ಲಿಕ್ಕೆ ಬರುವ ಗಂಡ ನಾನು ಷಂಡ ಅಂತ ಹೇಳುದು ಲೋಕದಲ್ಲಿ.
ಇಲ್ಲಿ ಬಾ.
ಏನು
ನಾನು ಚಂದ ಹೌದು. ಯಾವಾಗ ನಿನ್ನ ಕುತ್ತಿಗೆಗೆ 3 ಗಂಟು ಬಿಗಿದಾಗ ನಾನು ಚಂದನಾಗಿದ್ದೆ.
ಏನು ಹೌದಾ?
ಈಗ ನಿನಗೆ ಹೊಡೆದು ಪುನರಪಿ ಗಂಡನಾಗ್ತೇನೆ ನಾನು.
ಯಾರಿಗೆ? ನನಗೆ ನನಗೆ ಹೊಡಿತೀರಿ ನೀವು, ಹೊಡಿತೀರಿ.
ಏನು ಏನು ಮುಟ್ಟುದಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ.
ಛೇ, ಹೀಗಾಗಬಾರ್ದಿತ್ತು.
ಅಯ್ಯೋ, ನನ್ನೊಂದು ಅವಸ್ಥೆ. ನಾನು ಇವತ್ತಾದ್ರೂ ಒಬ್ಬ ಗಂಡಾದೆ ಅಂತ ಭಾವಿಸಿದ್ರೆ ನಿಮ್ಮದು ಅನುಕಂಪದ ಅಲೆ ಅಲ್ವಾ? ತೊಂದರೆ ಇಲ್ಲ. ನನ್ನ ಬಗ್ಗೆ ಅನುಕಂಪವನ್ನು ತೋರಿದ್ದಕ್ಕೆ ಅನಂತ ಧನ್ಯವಾದಗಳು. ಇದನ್ನು ನೀವು ಕೊಟ್ಟ ಸಾಲ ಅಂತ ಜೀವನದಲ್ಲಿ ಇರಿಸಿಕೊಳ್ತೇನೆ.
ಅಂದ್ರೆ?
ಇನ್ನೊಂದು 10 ವರ್ಷ ಕಳೆದ ಮೇಲೆ ನಿಮಗೂ ಒಂದು ಮದುವೆ ಆಗ್ತದೆ. ಮದುವೆ ಆಗಿ ನಿಮ್ಮ ಮನೆಯಲ್ಲೂ ಇದೇ ರೀತಿ ಜಗಳ ಆಗ್ತದೆ. ಆಗ್ತದೆ.
ಇಲ್ಲ ಇಲ್ಲ.
ನನ್ನ ಶಾಪ. ನನ್ನ ಜಗಳವನ್ನು ನೋಡಿ ನಗಾಡ್ಲಿಲ್ವ ನೀವು? ನಿಮಗೆ ಶಾಪ ಉಂಟು, ಜಗಳ ಆಗಲೇಬೇಕು, ಆಗುತ್ತದೆ. ಆದಾಗ ನಿಮ್ಮ ನೋವನ್ನು ನನ್ನಲ್ಲಿ ಹಂಚಿಕೊಳ್ತೀರಲ್ಲ, ಆಗ ಇದನ್ನು ಬಡ್ಡಿ ಸಮೇತ ತೀರಿಸ್ತೇನೆ. ನೆನಪಿಡಿ.